काला मेहनत का रंग, मेरे चौल में आकर देख, गंदगी भी रंगीन दिखाई देगी।
S super star Rajinikanth ಆರೋಗ್ಯ ಹದಗೆಟ್ಟಿದ್ದು ಸದ್ಯ ಅವರ ಆರೋಗ್ಯ ಸ್ಥಿತಿ ಸ್ಥಿರವಾಗಿದೆ. ಹೊಚ್ಚ ಹೊಸ ಸಿನಿಮಾ ವೆಟ್ಟಾಯಾನ್ ಬಿಡುಗಡೆಗೆ ಇನ್ನು ಕೆಲವೇ ದಿನಗಳು ಬಾಕಿ ಉಳಿದಿವೆ. ಇಂತಹ ಸಮಯದಲ್ಲಿ rajinikanth ಆರೋಗ್ಯ ಕೈಕೊಟ್ಟಿದೆ. ನಿನ್ನೆ ದಿಢೀರನೆ ಆಸ್ಪತ್ರೆಗೆ ದಾಖಲಾಗಿದ್ದು ಸಿನಿಮಾ ಮಂದಿ ಹಾಗೂ ಅಭಿಮಾನಿಗಳಲ್ಲಿ ಆತಂಕವನ್ನ ಹೆಚ್ಚಿಸಿದೆ. Rajinikanth ತೀವ್ರ ಹೊಟ್ಟೆ ನೋವು ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ರಾತ್ರೋರಾತ್ರಿ ಚೆನ್ನೈನ ಅಪೋಲೋ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ರಾತ್ರಿಯಿಂದಲೇ ವೈದ್ಯರ ತಂಡ ರಜನಿಗೆ ತಪಾಸಣೆಗೆ ಮುಂದಾಗಿದ್ರು. ಸದ್ಯಕ್ಕೆ ಸಿಕ್ಕಿರುವ ಮಾಹಿತಿ ಪ್ರಕಾರ ರಜನಿಯ ಕಿಬ್ಬೊಟ್ಟೆಯ ಭಾಗದಲ್ಲಿ ಸ್ಟಂಟ್ ಅಳವಡಿಕೆ ಮಾಡಲಾಗಿದೆ. ಇನ್ನು ಎರಡು ಮೂರು ದಿನಗಳ ಕಾಲ ಆಸ್ಪತ್ರೆಯಲ್ಲಿ rajinikanth ಇರಬೇಕಾಗಿ ಬರಬಹುದು ಅಂತ ಹೇಳಲಾಗ್ತಿದೆ. ಆಸ್ಪತ್ರೆ ವೈದ್ಯರು rajinikanthಗೆ ಇನ್ನಷ್ಟು ಆರೋಗ್ಯ ತಪಾಸಣೆ ಮಾಡಲು ನಿರ್ಧರಿಸಿದ್ದಾರೆಂದು ವರದಿಯಾಗಿದೆ. ಇದೇ ವೇಳೆ rajinikanth ಪತ್ನಿ ಲತಾ ಆಲ್ is well ಅಂತ ಹೇಳಿದ್ದಾರೆ. ಫ್ಯಾನ್ಸ್ಗೆ ಇದು ಸಮಾಧಾನ ತಂದಿದೆ. ಸೂಪರ್ ಸ್ಟಾರ್ ರಜನಿಗೀಗ ಎಪ್ಪತ್ಮೂರು ವರ್ಷ ಆದರೂ ಇವರ ಸಿನಿಮಾಗಳಿಗೆ ಬೇಡಿಕೆ ಕಡಿಮೆ ಆಗಿಲ್ಲ. ಎರಡ್ ಸಾವಿರದ ಹನ್ನೊಂದರಿಂದಲೂ rajinikanth ಒಂದಲ್ಲ ಒಂದು ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಕಿಡ್ನಿ, ಶ್ವಾಸಕೋಶ, ನರಕ್ಕೆ ಸಂಬಂಧಿಸಿದ ಸಮಸ್ಯೆಗೆ ಚಿಕಿತ್ಸೆ ಪಡಿತಾ ಇದ್ದಾರೆ. ಹಾಗಿದ್ದರೆ ರಜನಿಯ ಮೆಡಿಕಲ್ ಹಿಸ್ಟರಿ ಏನು ಹೇಳ್ತಾ ಇದೆ ನೋಡೋಣ ಬನ್ನಿ.
काला मेहनत का रंग, मेरे चौल में आकर देख, गंदगी भी रंगीन दिखाई देगी।
Super star rajinikanth ತನ್ನ ಕನಸಿನ ಸಿನಿಮಾ ರಾಣಾ ಶೂಟಿಂಗ್ನಲ್ಲಿ ಅವತ್ತು ಭಾಗಿಯಾಗಿದ್ರು. ಎರಡ್ ಸಾವಿರದ ಹನ್ನೊಂದರಲ್ಲಿ ತೆರೆ ಕಂಡಿದ್ದ ಈ ಸಿನಿಮಾ ಶುರುವಾಗಿತ್ತಷ್ಟೇ ರಜನಿಗೆ ಮೊದಲ ಬಾರಿಗೆ ಗಂಭೀರ ಆರೋಗ್ಯ ಸಮಸ್ಯೆ ಎದುರಾಗಿತ್ತು. ತಕ್ಷಣವೇ ಚೆನ್ನೈನ ರಾಮಚಂದ್ರ ಆಸ್ಪತ್ರೆಗೆ ದಾಖಲಾಗಿದ್ರು. ಅಲ್ಲಿ ಕಿಡ್ನಿ ಫೇಲ್ಯೂರ್ ಆಗಿದ್ದದ್ದು ಬೆಳಕಿಗೆ ಬಂತು. ತಕ್ಷಣವೇ ಅವರನ್ನ ಸಿಂಗಾಪುರದ ಮೌಂಟ್ ಎಲಿಜಬೆತ್ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಅಲ್ಲಿ rajinikanth ಕಿಡ್ನಿ ಕಸಿ ಮಾಡಿದ ಬಳಿಕ ಭಾರತಕ್ಕೆ ಹಿಂತಿರುಗಿದ್ರು. ಆರೋಗ್ಯ ಸುಧಾರಿಸಿಕೊಂಡ ಬಳಿಕ ಮತ್ತೆ ಸಿನಿಮಾದಲ್ಲಿ ನಟಿಸುವುದಕ್ಕೆ ಆರಂಭ ಮಾಡಿದ್ರು. ಎರಡ್ ಸಾವಿರದ ಇಪ್ಪತ್ತರ ಕೋವಿಡ್ ಸಮಯದಲ್ಲಿ rajinikanthಗೆ ಶ್ವಾಸಕೋಶದ ಸಮಸ್ಯೆ ಎದುರಾಗಿತ್ತು. ಆ ವೇಳೆ ರಜನಿ ಅಣ್ಣಾತೆ ಸಿನಿಮಾದ ಶೂಟಿಂಗ್ನಲ್ಲಿದ್ರು. ಆ ವೇಳೆ ಕೋವಿಡ್ ತಗುಲಿರಬಹುದೆಂದು ಆಸ್ಪತ್ರೆಗೆ ದಾಖಲಾಗಿದ್ರು. ವೈದ್ಯಕೀಯ ಪರೀಕ್ಷೆಯಲ್ಲಿ ಕೋವಿಡ್ ಸೋಂಕು ತಗುಲಿಲ್ಲ ಅನ್ನೋದು ಖಾತರಿಯಾಗಿದ್ದರೂ ಶ್ವಾಸಕೋಶಕ್ಕೆ ಸೋಂಕು ತಗುಲಿತ್ತು. ಒಂದಿಷ್ಟು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಮನೆಗೆ ವಾಪಸ್ಸಾಗಿದ್ರು. ಮಾರನೇ ವರ್ಷವೇ ಸೂಪರ್ ಸ್ಟಾರ್ rajinikanthಗೆ ಮತ್ತೊಂದು ಸಮಸ್ಯೆ ಎದುರಾಗಿತ್ತು. ನರದ ಸಮಸ್ಯೆಯಿಂದ rajinikanth ಆಸ್ಪತ್ರೆಗೆ ದಾಖಲಾಗಿದ್ರು. ಈ ವೇಳೆ ಕೂಡ ಚೆನ್ನೈನ ಕಾವೇರಿ ಆಸ್ಪತ್ರೆಯ ವೈದ್ಯರು ಸೂಪರ್ ಸ್ಟಾರ್ಗೆ ಚಿಕಿತ್ಸೆಯನ್ನ ನೀಡಿದ್ರು. ಒಂದಷ್ಟು ದಿನ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದ ಬಳಿಕ ವಾಪಸ್ಸಾಗಿದ್ರು. ಅವತ್ತು ಲೋಕೇಶ್ ಕನಗರಾಜ್ ನಿರ್ದೇಶಿಸುತ್ತಿದ್ದ ಕೂಲಿ ಸಿನಿಮಾದ ಚಿತ್ರೀಕರಣದಲ್ಲಿ ಭಾಗಿಯಾಗಿದ್ದ rajinikanthಗೆ ದಿಢೀರನೆ ಆರೋಗ್ಯ ಸಮಸ್ಯೆ ಎದುರಾಗಿತ್ತು. ಹೊಟ್ಟೆಯಲ್ಲಿ ತೀವ್ರ ನೋವು ಕಾಣಿಸಿಕೊಂಡಿದ್ದರಿಂದ ತಕ್ಷಣವೇ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಸದ್ಯ ಕಿಬ್ಬೊಟ್ಟೆಯ ಭಾಗದಲ್ಲಿ ರಜನಿಗೆ ಸ್ಟಂಟ್ ಹಾಕಿದ್ದಾರೆ ಅಂತ ಹೇಳಲಾಗ್ತಿದೆ. ಇದರೊಂದಿಗೆ rajinikanth ಆರೋಗ್ಯ ತಪಾಸಣೆಗೆಂದು ಆಗಾಗ ಅಮೆರಿಕಾಗೆ ಕೂಡ ಹೋಗಿ ಬರ್ತಾ ಇದ್ರು. ಇಷ್ಟೆಲ್ಲ ಆರೋಗ್ಯ ಸಮಸ್ಯೆ ಇಟ್ಟುಕೊಂಡಿದ್ದ rajinikanth ಸಿನಿಮಾಗಳಲ್ಲಿ ಇದೆಲ್ಲವನ್ನ ಮರೆತು ನಟಿಸುತ್ತಿದ್ರು. ಇಂದಿನ ಜನರೇಷನ್ನ ಹೀರೋಗಳಿಗೆ ಸೂಪರ್ ಸ್ಟಾರ್ ರಜನಿ ಬಾಕ್ಸ್ ಆಫೀಸ್ನಲ್ಲಿ ಟಕ್ಕರ್ ಕೊಡ್ತಾ ಇದ್ರು. ಆದಷ್ಟು ಬೇಗ ರಜನಿ ಗುಣಮುಖರಾಗಿ ಬರಲಿ ಅಂತ ಫ್ಯಾನ್ಸ್ ಎದುರು ನೋಡ್ತಾ ಇದ್ದಾರೆ.
काला मेहनत का रंग, मेरे चौल में आकर देख, गंदगी भी रंगीन दिखाई देगी।